Hello everyone, welcome to Anushruthi Art Zone. ನೀವು ಪ್ರತಿನಿತ್ಯ ಅಡುಗೆಗೆ ಕುಕ್ಕರ್ನ ಬಳಸ್ತೀರಾ? ಹಾಗಿದ್ರೆ ನಿಮಗೆ ಈ ವಿಡಿಯೋ ತುಂಬಾ ಉಪಯೋಗಕ್ಕೆ ಬರುತ್ತೆ. ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ದಿನವೂ ಇದರಲ್ಲಿ ಅನ್ನಕ್ಕೆ ಅಥವಾ ಸಾರಿಗೆ ಬೇಳೆ ಕೂಗ್ಸೋದು ಈ ಥರ ಎಲ್ಲ ಮಾಡ್ತಾನೆ ಇರ್ತೀವಿ. ಆ ನಂತರ ಇದನ್ನು ತೊಳೆದು ಇಡ್ತೀವಿ ಅಲ್ವಾ? ಆದರೆ ಕುಕ್ಕರಿನ ಮುಚ್ಚಳದಲ್ಲಿ ನೋಡಿ, ಈ ಥರ ಒಳಭಾಗದಲ್ಲಿ ನಾವು ಕ್ಲೀನ್ ಮಾಡೋದೇ ಇಲ್ಲ ನೋಡಿ. ಅದಕ್ಕೆ ನಿಮಗೊಂದು ಸೂಜಿ ಬೇಕಾಗತ್ತೆ. ಸೂಜಿ ತಗೊಂಡು ಈ ತರಹ ಇದರ ತೂತ ಇರುತ್ತಲ್ವ, ಅದ್ರ ಒಳಗಡೆ ಈ ರೀತಿ ಪುಷ್ ಮಾಡಿ. ಈ ಕಡೆ ನೋಡಿ, ವಿಷಲ್ ತೆಗೆದ್ರೆ ನಿಮಗೆ ಗೊತ್ತಾಗುತ್ತೆ. ಈ ತೂತ್ನಲ್ಲಿ ಸೂಜಿನ ಪೂರ್ತಿಯಾಗಿ ಹಾಕಿ ಈ ಕಡೆ ಬಂದಿದೆ ನೋಡಿ. ಸೊ ಮಧ್ಯದಲ್ಲಿ ಏನಾದರೂ ಸಿಕ್ಕಿ ಹಾಕಿಕೊಂಡಿದ್ರೆ ಈ ಥರ ಸೂಜಿಯನ್ನು ಹಾಕಿ ತೆಗೆದು ಮಾಡೋದ್ರಿಂದ ಅದು ಹೊರಗಡೆಗೆ ಬರುತ್ತೆ ನೋಡಿ. ಸೈಡ್ನಲ್ಲಿ ಈ ಭಾಗದಲ್ಲಿ ಮತ್ತೆ ನೀವು ಸೂಜಿ ಹಾಕಿ ತೂತು ಮಾಡಬಾರ್ದು. ಅದು ಸೇಫ್ಟಿ ವಾಲ್ವ್ ಇರುತ್ತೆ, ಅದು ಓಪನ್ ಆದರೆ ಕುಕ್ಕರ್ ಉಪಯೋಗಕ್ಕೆ ಬರೋದಿಲ್ಲ. ಕೇವಲ ನಾವು ವಿಷಲ್ ಎಲ್ಲಿ ಹಾಕ್ತೀವಲ್ವ ಆ ಭಾಗವನ್ನು ಮಾತ್ರ ಕ್ಲೀನ್ ಮಾಡ್ಕೊಳ್ಳಿ. ಇಷ್ಟಾದಮೇಲೆ ನೋಡಿ, ಈ ತರಹ ಸೈಡ್ನಲ್ಲೂ ಅದು ತೂತಿರುತ್ತೆ. ಅಲ್ಲೂ ಕೂಡ ವಿಷಲ್ ಆಗೋ ಟೈಮ್ನಲ್ಲಿ ಕುಕ್ಕರ್ನಲ್ಲಿರುವ ಆಹಾರ ಪದಾರ್ಥ ಈ ತೂತುಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳೋ ಚಾನ್ಸಸ್ ಇರುತ್ತೆ. ಇಲ್ಲಿ ಗೊತ್ತಾಗ್ತಾ ಇದೆ ನೋಡಿ ನಿಮಗೆ. ಹಾಗಾಗಿ ಆವಾಗವಾಗ ನಾವು ಈ ತರಹ ಕುಕ್ಕರ್ನ ಕ್ಲೀನ್ ಮಾಡ್ಕೊಳೋದು ಒಳ್ಳೆಯದು. ನೆಕ್ಸ್ಟ್ ನೋಡಿ, ಈ ತರಹ ಅಗಲವಾದ ಮುಚ್ಚಳ ಇರುವ ಕುಕ್ಕರ್ನ ಗ್ಯಾಸ್ಕೆಟ್ಗಳು ಬಳಸಿ ಬಳಸಿ ನಂತರ ಅದರ ಸ್ಟಿಫ್ನೆಸ್ ಕಡಿಮೆ ಆದ ಹಾಗೆ ಆಗಿಬಿಟ್ಟಿರುತ್ತೆ. ಆವಾಗ ಸರಿಯಾಗಿ ವಿಷಲ್ ಆಗೋದಿಲ್ಲ ಅಥವಾ ಅದರಲ್ಲಿರುವ ಪದಾರ್ಥಗಳು ಸರಿಯಾಗಿ ಬೇಯೋದಿಲ್ಲ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಗೊತ್ತಾ? ಈ ಗ್ಯಾಸ್ಕೆಟ್ ಇರುತ್ತಲ್ವ, ಇದನ್ನು ಕೈನಲ್ಲಿ ತಗೊಂಡ್ಬಿಟ್ಟು ಎರಡೂ ಕೈನಿಂದ ಈ ರೀತಿಯಾಗಿ ನಿಧಾನವಾಗಿ ಜಗ್ತಾ ಹೋಗಿ. ಹೀಗೆ ಮಾಡೋದ್ರಿಂದ ಇದರ ಸ್ಟಿಫ್ನೆಸ್ ಇಂಪ್ರೂವ್ ಆಗುತ್ತೆ. ಇಲ್ಲ ಅಂದರೆ ಗ್ಯಾಸ್ಕೆಟ್ನ ಸ್ವಲ್ಪ ಹೊತ್ತು ಈ ರೀತಿಯಾಗಿ ಫ್ರೀಝರ್ನಲ್ಲಿ ಇಟ್ಟುಬಿಡಿ. ಇದರಿಂದ ಕೂಡ ಗ್ಯಾಸ್ಕೆಟ್ನ ಸ್ಟಿಫ್ನೆಸ್ ಮರಳಿ ಬರುತ್ತೆ. ನೀವು ಈ ಟಿಪ್ಸ್ಗಳನ್ನು ಫಾಲೋ ಮಾಡಿ ನೋಡಿ, ಇದರಿಂದ ಗ್ಯಾಸ್ಕೆಟ್ ತುಂಬ ದಿನಗಳವರೆಗೆ ಬಾಳಿಕೆ ಬರುತ್ತೆ. ಇನ್ನು ನೋಡಿ, ಈ ತರಹ ದೊಡ್ಡದಾದ ಬದನೆಕಾಯಿಯನ್ನು ನಾವು ಸುಟ್ಟುಬಿಟ್ಟು ಚಟ್ನಿ ಮಾಡ್ತೀವಿ ಅಲ್ವಾ, ಇದನ್ನು ಸುಡೋದಕ್ಕೂ ಒಂದು ಕ್ರಮ ಇದೆ. ಹಾಗೆ ಡೈರೆಕ್ಟಾಗಿ ಇಟ್ಟು ಗ್ಯಾಸ್ ಮೇಲೆ ಸುಡೋದಕ್ಕಿಂತ ಮೊದಲಿಗೆ ಇದಕ್ಕೆ ಒಂದು ಹನಿ ಅಡುಗೆ ಎಣ್ಣೆಯನ್ನು ಹಚ್ಕೊಳ್ಳಿ. ನೋಡಿ, ಒಂದೇ ಒಂದು ಹನಿ ಎಣ್ಣೆಯನ್ನು ಇದರ ಮೇಲೆ ಪೂರ್ತಿಯಾಗಿ ಸವರ್ಕೊಳ್ಬೇಕಾಗತ್ತೆ.
ಇದೇ ತರಹ ಎಲ್ಲ ಬದನೆಕಾಯಿಗಳನ್ನು ಎಣ್ಣೆ ಸವರಬೇಕು. ಹೀಗೆ ಮಾಡೋದ್ರಿಂದ ಬದನೆಕಾಯಿಗಳು ಬೇಗನೆ ಸುಡುತ್ತೆ, ಹಾಗೆಯೇ ಇದರ ಸಿಪ್ಪೆಯನ್ನು ತೆಗೆಯುವಾಗ ಈಸಿ ಆಗತ್ತೆ. ಕೆಲವೊಂದು ಸಲ ಡೈರೆಕ್ಟಾಗಿ ಗ್ಯಾಸ್ ಮೇಲೆ ಬದನೆಕಾಯಿ ಸುಡೋವಾಗ ಇದರಲ್ಲಿನ ನೀರಿನಂಶ ಬಿಟ್ಕೊಂಡು ಗ್ಯಾಸ್ ಎಲ್ಲ ತುಂಬಾ ಗಲೀಜಾಗ್ಬಿಡತ್ತೆ. ಆದರೆ ನೀವು ಹೀಗೆ ಒಂದು ಹನಿ ಎಣ್ಣೆ ಹಚ್ಚಿ ಇಡೋದ್ರಿಂದ ಆ ತರಹ ನೀರು ಕೂಡ ಬಿಟ್ಕೊಳ್ಳೋದಿಲ್ಲ. ನೋಡಿ, ಇಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ ಎಷ್ಟು ಬೇಗನೆ ಇದು ಮೆತ್ತಗಾಗಿದೆ ಅಂತ. ಹೀಗೆ ನೀವು ಮಾಡಿ ಗ್ಯಾಸ್ ಕೂಡ ಉಳಿತಾಯ ಮಾಡಬಹುದು. ನೋಡಿ, ಪೂರ್ತಿಯಾಗಿ ಸುಟ್ಟಾದ ಮೇಲೂ ನಿಮಗೆ ಇಲ್ಲಿ ಗೊತ್ತಾಗ್ತಾ ಇದೆ ಇದೆಲ್ಲೂ ನೀರಿನಂಶ ಬಿಟ್ಕೊಂಡಿಲ್ಲ. ಹಾಗೇನೆ ಇದರ ಸಿಪ್ಪೆ ತೆಗೆಯೋದು ಕೂಡ ಎಷ್ಟು ಸುಲಭದ ಕೆಲಸ ಅಂತ. ನೆಕ್ಸ್ಟ್ ಟೈಮ್ ನೀವು ಕೂಡ ಬದನೆಕಾಯಿಯನ್ನು ಸುಡುವಾಗ ಒಂದು ಹನಿ ಎಣ್ಣೆ ಹಚ್ಚೋದನ್ನ ಮರೆಯಬೇಡಿ. ಅಡುಗೆ ಮನೆಯಲ್ಲಿ ಉಪಯೋಗವಾಗುವ ಇಂತಹ ಐಡಿಯಾಗಳಿಗೋಸ್ಕರ ನಮ್ಮ ಚಾನಲನ್ನು ರೆಗ್ಯುಲರ್ ಆಗಿ ಫಾಲೋ ಮಾಡಿ. ನೆಕ್ಸ್ಟ್ ನೋಡಿ, ಮನೆಯಲ್ಲಿ ಒಂದು ಹಳೆಯದಾದ ಟೀ ಶರ್ಟ್ ಉಳಿದೋಗ್ಬಿಟ್ಟಿರುತ್ತೆ. ಇದನ್ನು ಹಾಕೋದಕ್ಕೂ ಮನಸ್ಸಿರೋದಿಲ್ಲ, ಹಾಗಂತ ಸುಮ್ಮನೆ ಬಿಸಾಕೋದು ಬೇಡ ಅನಿಸುತ್ತೆ. ಇದರಿಂದ ನಾನಿವತ್ತು ಒಂದು ಒಳ್ಳೆ ಐಡಿಯಾ ತಿಳಿಸ್ಕೊಡ್ತಾ ಇದ್ದೀನಿ. ಈ ಟೀ ಶರ್ಟನ್ನು ಜೊತೆಗೆ ನಮಗೊಂದು ಚಿಕ್ಕ ಸ್ಟೂಲ್ ಬೇಕಾಗತ್ತೆ. ನೋಡಿ, ಈ ತರಹದ ಸ್ಟೂಲ್ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಅಲ್ವಾ? ಒಂದು ಚಿಕ್ಕ ಸ್ಟೂಲನ್ನು ತಗೊಂಡ್ಬಿಟ್ಟು ಅದಕ್ಕೆ ನೀವು ಈ ಟೀ ಶರ್ಟನ್ನು ಈ ರೀತಿಯಾಗಿ ಕವರ್ ಮಾಡ್ತಾ ಹೋಗಬೇಕು. ಸ್ಟೂಲ್ನ ಮೇಲ್ಭಾಗದಲ್ಲಿ ನೋಡಿ ಈ ಥರ ಟೀ ಶರ್ಟನ್ನು ಹಾಕ್ಕೊಂಡು ನಂತರ ಅದನ್ನು ಉಲ್ಟಾ ಮಾಡ್ಕೊಂಡ್ಬಿಡಿ. ಸ್ಟೂಲನ್ನು ಉಲ್ಟಾ ಮಾಡಿಕೊಂಡು ಉಳಿದಿರುವಂತಹ ಟೀ ಶರ್ಟನ್ನು ಈ ರೀತಿ ಪೂರ್ತಿಯಾಗಿ ಕವರ್ ಮಾಡಿಕೊಂಡು ನಂತರ ತಳಭಾಗದಲ್ಲಿ ಉಳಿದಿದ್ದನ್ನು ಈ ಸ್ಟೂಲ್ನ ಒಳಗಡೆಗೆ ಈ ರೀತಿಯಾಗಿ ನೀವು ಫಿಕ್ಸ್ ಮಾಡ್ಕೊಳ್ಳಿ. ವಿಡಿಯೋದಲ್ಲಿ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ ಅನ್ಕೋತೀನಿ. ನೋಡಿ, ಹೀಗೆ ಮಾಡೋದ್ರಿಂದ ಇನ್ಸ್ಟೆಂಟಾಗಿ ಒಂದು ಬಾಸ್ಕೆಟ್ ರೆಡಿ ಆದ ಹಾಗೆ ಆಯಿತು. ಬಣ್ಣ ಹೋಗಿ ಹಳೇದಾಗಿರುವಂತಹ ಸ್ಟೂಲ್ ಅಥವಾ ಸ್ವಲ್ಪ ಮುರಿದಿರುವಂತಹ ಸ್ಟೂಲನ್ನು ಕೂಡ ನೀವಿಲ್ಲಿ ಬಳಸಬಹುದು. ಹೀಗೆ ಟೀ ಶರ್ಟನ್ನು ಕವರ್ ಮಾಡಿ ಇಡೋದ್ರಿಂದ ಒಳಗಡೆಗೆ ನಾವು ಸ್ಟೂಲ್ ಬಳಸಿದೀವಿ ಅಂತ ಕೂಡ ಗೊತ್ತಾಗೋದಿಲ್ಲ. ನೋಡಿ, ಇದನ್ನು ನಾವು ಲಾಂಡ್ರಿ ಬಾಸ್ಕೆಟ್ ಆಗಿ ಬಳಸಬಹುದು. ರೂಮ್ನಲ್ಲಿ ನೀವು ಒಂದು ಸೈಡ್ನಲ್ಲಿ ಇಟ್ಕೊಂಡ್ರೆ ತೊಳಿಬೇಕಾಗಿರೋ ಬಟ್ಟೆಗಳನ್ನು ನೀವು ಇದರಲ್ಲಿ ಹಾಕ್ತಾ ಹೋಗಬಹುದು. ಪ್ರತಿದಿನವೂ ಬಟ್ಟೆ ತೊಳೆಯೋದಕ್ಕೆ ಆಗೋದಿಲ್ಲ ಅನ್ನೋರು ಅಂತಹ ಬಟ್ಟೆಗಳನ್ನು ಅಲ್ಲಿ ಇಲ್ಲಿ ಇಡೋದ್ರ ಬದಲಿಗೆ ಈ ರೀತಿ ಒಂದು ಬಾಸ್ಕೆಟನ್ನು ಮಾಡ್ಕೊಂಡ್ಬಿಟ್ಟು ಇದರಲ್ಲಿ ಹಾಕಿ ಇಡಬಹುದು.
ನೋಡೋದಕ್ಕೂ ಕೂಡ ಡೀಸೆಂಟಾಗಿ ಕಾಣಿಸುತ್ತೆ ಅಲ್ವಾ? ನೀವಿನ್ನೂ ಪ್ಲೇನ್ ಆಗಿರುವಂತಹ ಟೀ ಶರ್ಟನ್ನು ಬಳಸಿದರೆ ಇನ್ನೂ ಚೆನ್ನಾಗಿರುತ್ತೆ. ಎಲ್ಲರೂ ಆ್ಯಪಲ್ನ ತಿಂತಾ ಇರ್ತೀವಿ ಅಲ್ವಾ? ಅದರಲ್ಲೂ ಸ್ಕೂಲ್, ಕಾಲೇಜ್, ಆಫೀಸ್ಗೆ ಹೋಗುವಂಥವ್ರಿಗೆ ಇದು ಒಳ್ಳೆ ಸ್ನ್ಯಾಕ್ ಐಟಮ್ ಅಂತಾನೆ ಹೇಳಬಹುದು. ಸ್ನ್ಯಾಕ್ಸ್ ಟೈಮಲ್ಲಿ ಬಿಸ್ಕೆಟ್, ಚಿಪ್ಸ್ ಅಂತ ತಿನ್ನೋದ್ರ ಬದಲಿಗೆ ಒಂದು ಆ್ಯಪಲ್ನ ತಿನ್ನೋದು ಒಳ್ಳೇದಲ್ವಾ? ಹಾಗಂತ ಒಂದು ಪೂರ್ತಿಯಾಗಿರುವ ಆ್ಯಪಲ್ನ ಹಾಗೆ ಕಚ್ಚಿ ತಿನ್ನೋದಕ್ಕೆ ಸರಿ ಹೋಗೋದಿಲ್ಲ ಅಲ್ವಾ? ನೋಡಿ, ಅದಕ್ಕೋಸ್ಕರ ಆ್ಯಪಲ್ ಕಟ್ಟರ್ನಲ್ಲಿ ಈ ರೀತಿ ಕಟ್ ಮಾಡಿಕೊಂಡು ಇಟ್ಕೋತೀವಿ. ನೋಡಿ, ಹೀಗೆ ಆ್ಯಪಲ್ ಕಟ್ಟರ್ನಲ್ಲಿ ಕಟ್ ಮಾಡಿದ ನಂತರ ಆ ಪೀಸ್ಗಳನ್ನು ಪೂರ್ತಿಯಾಗಿ ಸೆಪ್ರೇಟ್ ಆಗೋದಕ್ಕೆ ಬಿಡಬೇಡಿ. ಯಾಕೆಂದರೆ ಆ್ಯಪಲ್ನ ಒಳಭಾಗಕ್ಕೆ ಗಾಳಿ ತಾಕಿದ ನಂತರ ಅದು ಬ್ರೌನ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಬಾರ್ದು ಅಂದರೆ ನೀವು ಈ ಪೀಸ್ಗಳನ್ನು ಸಪ್ರೇಟ್ ಮಾಡ್ದೇನೆ ನೋಡಿ ಅದರ ಮೇಲ್ಗಡೆ ಹೀಗೆ ಒಂದು ರಬ್ಬರ್ ಬ್ಯಾಂಡನ್ನು ಹಾಕ್ಕೊಂಡ್ಬಿಡಿ. ಇದನ್ನು ಹೀಗೇನೆ ನೀವು ಲಂಚ್ ಬ್ಯಾಗ್ನಲ್ಲಿ ಹಾಕ್ಕೊಂಡು ಹೋಗಬಹುದು. ಹೀಗೆ ಇಡೋದ್ರಿಂದ ಆ್ಯಪಲ್ ಪೀಸ್ಗಳು ಬ್ರೌನ್ ಆಗೋದಿಲ್ಲ, ಮಧ್ಯಾಹ್ನದವರೆಗೂ ಕೂಡ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಆದರೆ ಸ್ಕೂಲಿಗೆ ಹೋಗುವಂತಹ ಚಿಕ್ಕ ಮಕ್ಕಳಿಗೆ ಒಂದು ಆ್ಯಪಲ್ ಜಾಸ್ತಿ ಆಗುತ್ತೆ ಅಲ್ವಾ? ಅವರಿಗೆ ಈ ರೀತಿ ಪೀಸ್ಗಳನ್ನು ಮಾಡಿ ಕೊಡಬೇಕಾಗತ್ತೆ. ಆದರೆ ಇವುಗಳು ಬ್ರೌನ್ ಆದರೆ ಮಕ್ಕಳು ತಿನ್ನೋದಿಲ್ಲ. ಅದಕ್ಕೋಸ್ಕರ ಇನ್ನೊಂದು ಐಡಿಯಾ ತಿಳಿಸ್ತೀನಿ ನೋಡಿ. ಒಂದು ಅಗಲವಾಗಿರುವಂತಹ ಬೌಲಲ್ಲಿ ತಣ್ಣನೆಯ ನೀರನ್ನು ತಗೊಳ್ಳಿ. ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಉಪ್ಪು ನೀರಿನಲ್ಲಿ ಕರಗಬೇಕು, ಅದಕ್ಕೋಸ್ಕರ ಸ್ಪೂನ್ನಿಂದ ಮಿಕ್ಸ್ ಮಾಡಿ. ನಂತರ ಇದ್ರ ಒಳಗಡೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಆ್ಯಪಲ್ ಪೀಸ್ಗಳನ್ನು ಹಾಕಬೇಕು. ನೋಡಿ, ಹೀಗೆ ಎಲ್ಲ ಪೀಸ್ಗಳು ಉಪ್ಪು ನೀರಿನಲ್ಲಿ ಚೆನ್ನಾಗಿ ಮುಳುಗಬೇಕು. ಹೀಗೆ ಒಂದೆರಡು ನಿಮಿಷ ಬಿಟ್ಟರೆ ಸಾಕು. ನಂತರ ಇದನ್ನು ಒಂದು ಟಿಶ್ಯೂ ಪೇಪರ್ ಮೇಲೆ ತೆಗೆದುಕೊಂಡ್ಬಿಡಿ. ಪೀಸ್ಗಳಲ್ಲಿ ಉಳಿದಿರುವಂತಹ ಹೆಚ್ಚಿನ ನೀರಿನಂಶವನ್ನು ಟಿಶ್ಯೂ ಪೇಪರ್ ಹೀರ್ಕೊಳ್ಳುತ್ತೆ. ಹಾಗಾಗಿ ನೀವು ಟಿಶ್ಯೂ ಪೇಪರ್ ಮೇಲೆ ತೆಗೆದುಕೊಳ್ಬೇಕು. ನೋಡಿ, ಈ ರೀತಿ ಅವುಗಳನ್ನು ಒತ್ತಿ ಒರೆಸಿದ ನಂತರ ಇದನ್ನೀಗ ಒಂದು ಬಾಕ್ಸ್ನಲ್ಲಿ ನೀವು ಹಾಕಿ ಇಡಬಹುದು. ನೋಡಿ, ಒಂದು ಏರ್ಟೈಟ್ ಬಾಕ್ಸ್ನಲ್ಲಿ ಈ ರೀತಿ ಆ್ಯಪಲ್ ಪೀಸ್ಗಳನ್ನು ಹಾಕಿ ನೀವು ಮುಚ್ಚಿ ಇಟ್ಕೊಂಡ್ಬಿಟ್ರೆ ಬೆಳಗಿನಿಂದ ಸಂಜೆವರೆಗೂ ಆದರೂ ಕೂಡ ಒಂದು ಆ್ಯಪಲ್ನ ಪೀಸ್ ಕೂಡ ಬ್ರೌನ್ ಆಗೋದಿಲ್ಲ. ನೀವು ಈ ಐಡಿಯಾನ ಫಾಲೋ ಮಾಡಿ ನಿಮ್ಮ ಮನೆಯಲ್ಲೂ ಮಕ್ಕಳು ಇನ್ಮೇಲೆ ಯಾವತ್ತೂ ಆ್ಯಪಲ್ನ ಬಿಟ್ಕೊಂಡು ವಾಪಸ್ ತರೋದಿಲ್ಲ. ನೆಕ್ಸ್ಟ್ ಐಡಿಯಾ ನೋಡೋಣ. ಕುಕ್ಕರ್ ಅಂತೂ ಪ್ರತಿನಿತ್ಯ ಬಳಸ್ತಾನೆ ಇರ್ತೀವಿ ಅಲ್ವಾ? ಅದರ ಹ್ಯಾಂಡಲ್ ನೋಡಿ ಕೆಲವೊಂದು ಸಲ ಈ ರೀತಿ ಲೂಸ್ ಆಗಿಬಿಟ್ಟಿರುತ್ತೆ.
ಪದೇ ಪದೇ ಸ್ಕ್ರೂಗಳನ್ನು ಟೈಟ್ ಮಾಡಿದರೂ ಕೂಡ ಮತ್ತೆ ಮತ್ತೆ ಲೂಸ್ ಆಗ್ತಾನೆ ಇರುತ್ತಲ್ವಾ? ಅದಕ್ಕೊಂದು ನಾನಿಲ್ಲಿ ಒಳ್ಳೆ ಉಪಾಯ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ನಿಮಗೆ ಸ್ವಲ್ಪನೇ ಸ್ವಲ್ಪ ಹತ್ತಿ ಬೇಕಾಗುತ್ತೆ. ನೋಡಿ, ಹತ್ತಿಯನ್ನು ಈ ರೀತಿ ಒಂದು ಚಿಕ್ಕ ಎಳೆ ತಗೊಳ್ಳಿ, ಇಷ್ಟೇ ಸಾಕು. ಇದನ್ನು ಸ್ಕ್ರೂ ಲೂಸ್ ಆಗಿರುತ್ತಲ್ವ, ಅಲ್ಲಿಗೆ ಫಿಕ್ಸ್ ಮಾಡ್ಕೊಂಡ್ಬಿಟ್ಟು ಅದ್ರ ಒಳಗಡೆ ಸಿಗಿಸ್ಕೊಂಡು ಆ ನಂತರ ನೀವು ಆ ಸ್ಕ್ರೂವನ್ನು ಟೈಟ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಲೂಸ್ ಆಗಿರೋ ಪ್ಲೇಸ್ನಲ್ಲಿ ಹತ್ತಿ ಫಿಕ್ಸ್ ಆಗುತ್ತೆ ನೋಡಿ, ಅದರಿಂದ ಸ್ಕ್ರೂ ಮತ್ತೆ ಮತ್ತೆ ಲೂಸ್ ಆಗೋದು ತಪ್ಪುತ್ತೆ. ನಂತರ ನೀವು ಸಾಮಾನ್ಯವಾಗಿ ಹೇಗೆ ಸ್ಕ್ರೂವನ್ನು ಟೈಟ್ ಮಾಡ್ತೀರಿ ಅಲ್ವಾ, ಅದೇ ರೀತಿ ಟೈಟ್ ಮಾಡಿಕೊಂಡು ಇಟ್ಬಿಡಬೇಕು. ಇದೇ ರೀತಿಯಾಗಿ ಇನ್ನೊಂದು ಸ್ವಲ್ಪ ಹತ್ತಿಯನ್ನು ತಗೊಂಡ್ಬಿಟ್ಟು ಇನ್ನೊಂದು ಸ್ಕ್ರೂ ಇತ್ತಲ್ವ, ಅದರಲ್ಲೂ ಕೂಡ ಮೊದಲಿನಂತೆಯೇ ಹೇಗೆ ಸೇರಿಸ್ಕೊಂಡು ಸ್ಕ್ರೂ ಟೈಟ್ ಮಾಡಿದ್ವಿ ಅಲ್ವಾ, ಹಾಗೇನೆ ಮಾಡಬೇಕು. ನಮ್ಮ ಚಾನಲ್ನಲ್ಲಿ ನಿಮಗೆ ಪ್ರತಿದಿನವೂ ಉಪಯೋಗವಾಗುವಂತಹ ಎಷ್ಟೊಂದು ವಿಡಿಯೋಗಳು ಸಿಗುತ್ತೆ. ಎಲ್ಲ ವಿಡಿಯೋಗಳನ್ನು ರೆಗ್ಯುಲರ್ ಆಗಿ ನೋಡಿ, ಲೈಕ್ ಮಾಡಿ, ಬೇರೆಯವ್ರ ಜೊತೆಗೆ ಶೇರ್ ಕೂಡ ಮಾಡಿ. ನೋಡಿ, ಈಗ ನಿಮಗಿಲ್ಲಿ ಗೊತ್ತಾಗ್ತಾ ಇದೆ ಇದರ ಹ್ಯಾಂಡಲ್ ಈಗ ಎಷ್ಟು ಟೈಟ್ ಆಯಿತು ಅಂತ. ನಿಮ್ಮ ಮನೆಯಲ್ಲೂ ಯಾವಾಗಲಾದರೂ ಕುಕ್ಕರ್ ಸ್ಕ್ರೂ ಲೂಸ್ ಆಗಿದ್ರೆ ಈ ಐಡಿಯಾನ ಫಾಲೋ ಮಾಡಿ ನೋಡಿ. ಇನ್ನು ನೆಕ್ಸ್ಟ್ ಐಡಿಯಾ ನೋಡೋಣ. ಈ ತರಹ ವುಡನ್ ಸ್ಪ್ಯಾಚುಲಾ ಎಲ್ಲರೂ ಯೂಸ್ ಮಾಡ್ತೀರಿ ಅಲ್ವಾ? ಚಪಾತಿ, ಪರೋಟ, ದೋಸೆ ಇದನ್ನೆಲ್ಲ ತಿರುವಿ ಹಾಕೋದಕ್ಕೆ ಬಳಸ್ತಾ ಇರ್ತೀವಿ. ಈ ತರಹದ ಸ್ಪ್ಯಾಚುಲಾಗೆ ಹತ್ತಿರುವ ಎಣ್ಣೆ ಅಂಶ ಕೇವಲ ತೊಳೆಯೋದ್ರಿಂದ ಕ್ಲೀನ್ ಆಗೋದಿಲ್ಲ, ಮತ್ತಿದು ವುಡ್ ಆಗಿರೋದ್ರಿಂದ ಎಣ್ಣೆ ಅಂಶ ಪೂರ್ತಿ ಹೋಯ್ತೋ ಇಲ್ವೋ ಸರಿಯಾಗಿ ಗೊತ್ತಾಗೋದೂ ಇಲ್ಲ. ಅದಕ್ಕೋಸ್ಕರ ನೀವು ಏನು ಮಾಡಬಹುದು ಗೊತ್ತಾ? ಒಂದು ಚಿಕ್ಕ ಪಾತ್ರೆಯಲ್ಲಿ ನೀರನ್ನು ಬಿಸಿ ಮಾಡೋದಕ್ಕೆ ಇಟ್ಕೊಳ್ಳಿ. ನೀರು ಪೂರ್ತಿಯಾಗಿ ಕುದಿಯೋದಕ್ಕೆ ಸ್ಟಾರ್ಟ್ ಆದ ನಂತರ ನೋಡಿ, ಉಪಯೋಗಿಸಿರುವಂತಹ ಸ್ಪ್ಯಾಚುಲಾನ ಇದ್ರ ಒಳಗಡೆಗೆ ಮುಳುಗೋ ಥರ ನೀವು ಹಾಕಬೇಕು. ವುಡನ್ ಸ್ಪ್ಯಾಚುಲಾ ಆಗಿರೋದ್ರಿಂದ ಅದು ನೀರಿನಲ್ಲಿ ತೇಲ್ ಬರುತ್ತೆ. ಹಾಗಾಗಿ ಮತ್ತೆ ಅದನ್ನು ನೀವು ಕೈಯಿಂದ ಪೂರ್ತಿ ನೀರೊಳಗೆ ಹೋಗೋ ಹಾಗೆ ಇಟ್ಕೋಬೇಕಾಗುತ್ತೆ. ಇದೇ ರೀತಿ ನಾಲ್ಕರಿಂದ ಐದು ನಿಮಿಷ ಇದನ್ನು ಕುದಿಯೋ ನೀರಿನಲ್ಲಿ ಇಡಬೇಕು. ಈಗ ಗ್ಯಾಸ್ನ ಆಫ್ ಮಾಡಿಬಿಡಿ. ಈ ನೀರು ಬಿಸಿ ಇರೋಅಷ್ಟು ಹೊತ್ತು ಈ ಸ್ಪ್ಯಾಚುಲಾನ ನೀರಿನಲ್ಲೇ ಬಿಟ್ಬಿಡಿ. ನೋಡಿ, ನೀರನ್ನ ನೋಡ್ತಾ ಇದ್ರೇ ನಿಮಗೆ ಗೊತ್ತಾಗ್ತಾ ಇದೆ ಇದರಲ್ಲಿರುವಂತಹ ಎಣ್ಣೆ ಅಂಶ ಎಲ್ಲ ನೀರಿನಲ್ಲಿ ಬಿಟ್ಕೊಂಡಿದೆ. ಈಗ ಇದನ್ನು ಬಿಸಿ ನೀರಿನಿಂದ ತೆಗೆದುಬಿಟ್ಟು ಒಂದು ಸಲ ನೀಟಾಗಿ ತೊಳ್ಕೊಂಡ್ಬಿಡಿ.
ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಈ ಬಿಸಿ ನೀರಿನಲ್ಲಿ ಪೂರ್ತಿ ಎಣ್ಣೆ ಅಂಶ ಬಿಟ್ಕೊಂಡಿದೆ. ನೋಡಿ, ನಿಮ್ಮ ವುಡನ್ ಸ್ಪ್ಯಾಚುಲಾ ಇದೇ ರೀತಿ ಪೂರ್ತಿಯಾಗಿ ಕ್ಲೀನ್ ಆಗುತ್ತೆ. ನೆಕ್ಸ್ಟ್ ಟೈಮ್ ದೋಸೆ, ಪರೋಟ ಇಂಥದ್ದೆಲ್ಲ ಮಾಡಿದಾಗ ನೀವು ಹೀಗೇನೆ ಕ್ಲೀನ್ ಮಾಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ಮರೀದೆ ಲೈಕ್ ಮಾಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. ಧನ್ಯವಾದಗಳು.